ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಸಂದೇಶ ಪ್ರಕರಣ ಸಂಬಂಧಪಟ್ಟಂತೆ ಬೇಕಾಬಿಟ್ಟಿ ಕಮೆಂಟ್ ಮಾಡಿದವರಿಗೆ ಶಾಕ್ ನೀಡಲಾಗಿದೆ. ಸಿಸಿಬಿ ಪೊಲೀಸರಿಂದ ಇನ್ನೂ ಇಬ್ಬರ ಬಂಧನ ಆಗಿರೋದು. ಈವರೆಗೆ ಒಟ್ಟು ನಾಲ್ಕು ಜನರನ್ನ ಸಿಸಿಬಿ ಟೀಮ್ ಬಂಧಿಸಿದೆ. ಹನ್ನೊಂದು ಜನರ ಗುರುತು ಪತ್ತೆ ಮಾಡಿರುವಂತಹ ಸಿಸಿಬಿ ಅಧಿಕಾರಿಗಳು ಅಶ್ಲೀಲ ಪೋಸ್ಟ್ ಹಾಕಿ ನಿಂದಿಸಿದ್ರು ಕಿಡಿಗೇಡಿಗಳು. ಈ ಪ್ರಕರಣ ಸಂಬಂಧ ಈಗಾಗಲೇ ನಾಲ್ಕು ಜನರನ್ನ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ನಟ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ನಟಿ ರಮ್ಯಾ ಅವರಿಗೆ ಬೇಕಾಬಿಟ್ಟಿ ಕಮೆಂಟ್ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಜನರನ್ನ ಬಂಧಿಸಿರೋದು, ಅದರ ಜೊತೆಗೆ ಹನ್ನೊಂದು ಜನರ ಗುರುತನ್ನ ಕೂಡ ಪತ್ತೆ ಮಾಡಲಾಗಿದೆ. ಅಶ್ಲೀಲ ಪೋಸ್ಟ್ ಹಾಕಿದ್ರು ಈ ಕಿಡಿಗೇಡಿಗಳು. ಇವರ ವಿರುದ್ಧ ಸಿಸಿಬಿ ಅಧಿಕಾರಿಗಳು ಈಗ ಕ್ರಮ ಕೈಗೊಳ್ತಿದ್ದಾರೆ. ಸಿಸಿಬಿ ಪೊಲೀಸರಿಗೆ ರಮ್ಯಾ ದೂರನ್ನ ಕೊಟ್ಟಿದ್ರು. ಈ ಸಂಬಂಧ ತನಿಖೆ ಕೈಗೊಂಡಿರುವಂತಹ ಅಧಿಕಾರಿಗಳು ಕ್ರಮ ಕೈಗೊಳ್ತಿದ್ದಾರೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಜನರನ್ನ ಬಂಧಿಸಿದ್ದು ಹನ್ನೊಂದು ಜನರ ಗುರುತು ಪತ್ತೆ ಮಾಡಿದ್ದಾರೆ. ರಮ್ಯಾಗೆ ಅಶ್ಲೀಲ ಮೆಸೇಜ್ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹನ್ನೆರಡು ಜನರ ಮಾಹಿತಿಯನ್ನ ಇನ್ಸ್ಟಾಗ್ರಾಮ್ ಸಂಸ್ಥೆ ನೀಡಿದೆ. ಹನ್ನೆರಡು ಜನರಲ್ಲಿ ನಾಲ್ಕು ಜನರನ್ನ ಈಗಾಗಲೇ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ಉಳಿದ ಎಂಟು ಜನರಿಗಾಗಿ ಸಿಸಿಬಿ ಹುಡುಕಾಟ ಮಾಡ್ತಾ ಇದ್ದು, ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಬೇಕಾ ಬಿಟ್ಟಿ ಕಮೆಂಟ್ ಮಾಡಿದವರಿಗೆ ನಡುಕ ಶುರುವಾಗಿರೋದೀಗ. ನಟಿ ರಮ್ಯಾ ಅವರಿಗೆ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಬೇಕಾಬಿಟ್ಟಿ ಕಮೆಂಟ್ ಮಾಡಿದ್ರು, ಅಶ್ಲೀಲವಾಗಿ ಕಮೆಂಟ್ ಮಾಡಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಅಧಿಕಾರಿಗಳು ಇನ್ಸ್ಟಾಗ್ರಾಮ್ ಸಂಸ್ಥೆಗೆ ಮನವಿ ಮಾಡಿದ್ರು, ಈ ಹನ್ನೆರಡು ಜನರ ಬಗ್ಗೆ ಮಾಹಿತಿಯನ್ನ ಕೊಡಿ ನಮ್ಗೆ ಅಂತ. ಈಗ ಇನ್ಸ್ಟಾಗ್ರಾಮ್ ಸಂಸ್ಥೆ ಮಾಹಿತಿಯನ್ನ ಕೊಟ್ಟಿದ್ದು, ಈಗಾಗಲೇ ಸಿಸಿಬಿ ಅಧಿಕಾರಿಗಳು ನಾಲ್ಕು ಜನರನ್ನ ಬಂಧಿಸಿದ್ದಾರೆ. ಎಂಟು ಜನರಿಗಾಗಿ ಶೋಧ ನಡೆಸ್ತಾ ಇದ್ದು, ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಆರೋಪಿಗಳು ಎಸ್ಕೇಪ್ ಆಗಿದ್ದಾರೆ. ಕಡೂರಿನ ರಾಜೇಶ್ ಅನ್ನ ಸಿಸಿಬಿ ಅಧಿಕಾರಿಗಳು ಬಂಧಿಸಿದ್ದಾರೆ. ರಮ್ಯಾಗೆ ಅತಿ ಹೆಚ್ಚು ಅಶ್ಲೀಲವಾಗಿ ಮೆಸೇಜ್ ಕಳಿಸಿದ್ದ ಈತ ಖಾಸಗಿ ಅಂಗಾಂಗದ ವಿಡಿಯೋ ಮಾಡಿ ಕಳಿಸಿದ್ದ. ವಿಡಿಯೋಗೆ ವಿಡಿಯೋವನ್ನ ರಮ್ಯಾಗೆ ಕಳಿಸಿ ಹಿಂಸೆಯನ್ನ ನೀಡಿದ್ದ ಈ ರಾಜೇಶ್. ಅಶ್ಲೀಲ ವಿಡಿಯೋ ಮತ್ತು ಫೋಟೋವನ್ನ ಕಳಿಸಿದ್ದ ರಾಜೇಶ್ನನ್ನ ಸದ್ಯ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡ್ತಿದ್ದಾರೆ. ದರ್ಶನ್ ಅಭಿಮಾನಿ ಅಂತ ಹೇಳ್ಕೊಂಡು ರಾಜೇಶ್ ರಮ್ಯಾಗೆ ವಿಡಿಯೋವನ್ನ ಮಾಡ್ಕೂಡ ಕಳಿಸಿದ್ದ. ಸದ್ಯ ಸಿಸಿಬಿ ಅಧಿಕಾರಿಗಳು ಈತನನ್ನ ಬಂಧಿಸಿ ಆತನ ಮೊಬೈಲ್ ಅನ್ನ ವಶಕ್ಕೆ ಪಡೆದಿರೋದು.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಕ್ರೈಮ್ ಬ್ಯೂರೋ ಆಗಿರುವ ರಮೇಶ್ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇದೀಗ ರಮ್ಯಾಗೆ ಅಶ್ಲೀಲ ಮೆಸೇಜ್ ಕಳಿಸಿದಂತ ಸಂದರ್ಭ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಾಲ್ಕು ಜನರನ್ನ ಬಂಧಿಸಲಾಗಿದೆ. ಹನ್ನೊಂದು ಜನರ ಗುರುತು ಪತ್ತೆ ಕಾರ್ಯ ಕೂಡ ನಡೀತಾ ಇದೆ. ಇನ್ಸ್ಟಾಗ್ರಾಮ್ ಸಂಸ್ಥೆ ಕೂಡ ಇವರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದೆ. ಏನಿದೆ ಡೀಟೇಲ್ಸ್?
ಮಾಜಿ ಸಂಸದೆ ನಟಿ ರಮ್ಯಾ ಅವರು ತಮಗೆ ಅಶ್ಲೀಲವಾಗಿ ಮೆಸೇಜ್ ಅನ್ನ ಮಾಡಿ ನನಗೆ ನನ್ನ ಘನತೆಗೆ ಧಕ್ಕೆನ ತಂದರೆ ಇವರ ವಿರುದ್ಧ ಕ್ರಮ ಆಗಬೇಕು ಅಂತೇಳಿ ಏನು ಬೆಂಗಳೂರು ಪೊಲೀಸ್ ಆಯುಕ್ತರಿಗೆ ಒಂದು ದೂರನ್ನ ಕೊಟ್ಟಿದ್ರು. ಅದು ಸಿಸಿಬಿ ಸೈಬರ್ ಪೊಲೀಸ್ ಠಾಣೆಗೆ ಎಫ್ಐಆರ್ ದಾಖಲು ಮಾಡಿಕೊಂಡು ಒಟ್ಟು ನಲವತ್ಮೂರು ಇನ್ಸ್ಟಾಗ್ರಾಮ್ ಖಾತೆಗಳ ಮೇಲೆ ಒಂದು ಎಫ್ಐಆರ್ ದಾಖಲು ಮಾಡ್ಕೊಂಡು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಇನ್ಸ್ಟಾಗ್ರಾಮ್ಗೆ ಒಂದು ಪತ್ರವನ್ನ ಬರೀತಾರೆ, ಈ ಬಗ್ಗೆ ಒಂದು ಸ್ಪಷ್ಟವಾದಂತ ಮಾಹಿತಿಯನ್ನ ಕೊಡಬೇಕು ಅಂತ. ಅದರಲ್ಲಿ ಒಟ್ಟು ಹನ್ನೆರಡು ಜನ ಯಾರು ಈ ಇನ್ಸ್ಟಾಗ್ರಾಮ್ ಅನ್ನ ಹ್ಯಾಂಡ್ಲ್ ಮಾಡಿದ್ದಾರೆ, ಅದರ ಮಾಲೀಕರು ಯಾರು, ಅದರ ಮೂಲ ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹನ್ನೊಂದು ಹನ್ನೆರಡು ಜನರ ಒಂದು ಮಾಹಿತಿಯನ್ನ ಇನ್ಸ್ಟಾಗ್ರಾಮ್ ಸಂಸ್ಥೆ ಸೈಬರ್ ಪೊಲೀಸರಿಗೆ ಕೊಟ್ಟಿದ್ರು. ಆ ಹನ್ನೆರಡು ಜನರನ್ನ ಹುಡುಕಾಟ ಮಾಡುವಂತ ಕೆಲಸಗಳನ್ನ ಸೈಬರ್ ಪೊಲೀಸರು ಮಾಡಿದ್ರು. ಅದರಲ್ಲಿ ನಾಲ್ಕು ಜನರನ್ನ ಈಗಾಗಲೇ ಅರೆಸ್ಟ್ ಮಾಡಿರುವಂತದ್ದು. ಗಂಗಾಧರ್, ಓಬಣ್ಣ, ಭುವನ್ ಗೌಡ ಮತ್ತೆ ರಾಜೇಶ್ ಅನ್ನುವಂತ ನಾಲ್ವರನ್ನ ಅರೆಸ್ಟ್ ಮಾಡಿದ್ದಾರೆ. ಇವತ್ತು ಬೆಳಿಗ್ಗೆ ರಾಜೇಶ್ ಮತ್ತೆ ಭುವನ್ ಗೌಡ ಅನ್ನುವಂತವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಎರಡು ದಿನಗಳ ಹಿಂದೆ ಇನ್ನಿಬ್ಬರನ್ನ ಅರೆಸ್ಟ್ ಮಾಡಿದ್ರು. ಸೊ ಈ ಸಂಬಂಧಪಟ್ಟಂತೆ ಅದರಲ್ಲಿ ವಿಶೇಷವಾಗಿ ರಾಜೇಶ್ ಏನಿದ್ದಾನೆ, ಈತ ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ನಿವಾಸಿ ಆಗಿರುವಂತದ್ದು. ಈತ ಅತಿ ಹೆಚ್ಚು ಅಶ್ಲೀಲವಾದಂತ ಮೆಸೇಜ್ಗಳನ್ನ ಕಳಿಸಿದ್ದ, ತನ್ನದೇ ಖಾಸಗಿ ಅಂಗದ ಫೋಟೋವನ್ನ ಕಳಿಸಿ ತೀರಾ ಕೆಟ್ಟ ಪ ನೀಚ ಪದಗಳನ್ನ ಬಳಕೆ ಮಾಡಿಕೊಂಡು ಈ ರಮ್ಯಾಗೆ ಒಂದು ಏನೋ ಮೆಸೇಜ್ ಅನ್ನ ಮಾಡಿದ್ದ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಆ ಸಂಬಂಧಪಟ್ಟಂತೆ ಅದನ್ನ ವಶಕ್ಕೆ ಪಡೆದು, ಅದನ್ನ ಮೊಬೈಲ್ ಅನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಮುಂದಾಗಿದ್ದಾರೆ. ಇನ್ನೂ ಎಂಟು ಜನರಿಗೆ ಆಗ್ಲೇ ಇನ್ಸ್ಟಾಗ್ರಾಮ್ ಇಂದ ಬಂದಿರುವಂತಹ ಮಾಹಿತಿಗಳಲ್ಲಿ ಇನ್ನೂ ಎಂಟು ಜನರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿ ಅವ್ರು ಹುಡುಕಾಟವನ್ನ ಮಾಡ್ತಾ ಇರುವಂತದ್ದು. ಅವರು ಒಂದಷ್ಟು ಜನ ಪೊಲೀಸರು ನನ್ನ ನಮ್ಮನ್ನು ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾದ ನಂತರ ಮೊಬೈಲ್ಗಳನ್ನ ಸ್ವಿಚ್ ಆಫ್ ಮಾಡ್ಕೊಂಡು ನಾಪತ್ತೆ ಆಗುವಂತ ಕೆಲಸವನ್ನು ಮಾಡಿದ್ದಾರೆ. ಆದ್ರೆ ಅವರ ಅಡ್ರೆಸ್, ಫೋನ್ ನಂಬರ್ ವಿಚಾರಣೆ ಇಟ್ಕೊಂಡು ಅವರಿಗೆ ಹುಡುಕ್ತಾ ಇದ್ದೀವಿ ಅನ್ನುವಂತ ಮಾಹಿತಿಗಳನ್ನ ಸಿಸಿಬಿ ಮೂಲ ಸಿಸಿಬಿ ಮೂಲಗಳು ಹೇಳ್ತಾ ಇರುವಂತದ್ದು. ಅದರಲ್ಲಿ ಓಬಣ್ಣ ಅನ್ನುವಂತ ಮತ್ತೊಬ್ಬ ಆರೋಪಿದ್ದಾನೆ. ಈತ ವಿಜಯನಗರ ಜಿಲ್ಲೆಯ ಮೂಲದವನು, ಕುಮ್ಮಟ್ಟಿ ಗ್ರಾಮದ ನಿವಾಸಿ ಆಗಿರುವಂತದ್ದು. ಈತ ಕೂಡ ಆ ಇನ್ಸ್ಟಾಗ್ರಾಮ್ ಮೂಲಕ ಅವರಿಗೆ ತೀರಾ ಕೆಟ್ಟ ಪದವನ್ನ ಬಳಕೆ ಮಾಡಿದ್ದ. ಇನ್ನು ಗಂಗಾಧರದನೆ, ಈತ ಚಿಕ್ಕಬಳ್ಳಾಪುರ ಮೂಲದವನು. ಈತನಿಗೂ ಕೂಡ ರಮ್ಯನಿಗೆ ಆ ಅಶ್ಲೀಲವಾದಂತ ಮೆಸೇಜ್ ಅನ್ನ, ಅಶ್ಲೀಲ ಪದಗಳನ್ನ ಬಳಕೆ ಮಾಡಿದ್ದ ಅನ್ನುವಂಥದ್ದು. ಮತ್ತೆ ಇನ್ನು ಭುವನ್ ಗೌಡ ಏನಿದ್ದಾನೆ, ಈತ ನಟ ದರ್ಶನ್ ಅಭಿಮಾನಿ ಅನ್ನುವಂಥದ್ದು. ಜೊತೆಗೆ ಆ ಇನ್ನು ಬೇರೆ ಬೇರೆ ನಟರ ವಿಚಾರದಲ್ಲಿ ಕೂಡ ಆತ ಒಂದಷ್ಟು ಏನೋ ಅಭಿಮಾನ ಇಟ್ಕೊಂಡಿದ್ದ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಮತ್ತೆ ಈತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತೀರಾ ಕೆಟ್ಟದಾಗಿ ಮೆಸೇಜ್ ಅನ್ನು ಮಾಡಿದ್ದ. ಸೊ ಈತ ಮತ್ತೆ ಸಿನಿಮಾ ರಂಗದಲ್ಲಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಹಾಗಾಗಿ ಈಗ ನಾಲ್ವರನ್ನ ಅರೆಸ್ಟ್ ಮಾಡಿ ಆ ಏನು ಕ್ರಮವನ್ನು ಕೈಗೊಂಡಿರುವಂತಹ ಸಿಸಿಬಿ ಪೊಲೀಸರು, ಸೈಬರ್ ಪೊಲೀಸರು ಇನ್ನೂ ಉಳಿದವರಿಗಾಗಿ ಹುಡುಕಾಟವನ್ನ ಮಾಡ್ತಾ ಇದ್ವಿ. ಪೊಲೀಸ್ ಅವರಿಗೆಲ್ಲ ಒಂದ್ ಕಡೆ ಕೇಸ್ ದಾಖಲಾಗ್ತಾ ಇದ್ದಂತೆ ತಮ್ಮ ಮೇಲೆ ಕ್ರಮ ಆಗುತ್ತೆ, ಪೊಲೀಸರು ನಮ್ಮನ್ನು ಹುಡುಕ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾದ ನಂತರ ತಲೆ ಮರೆಸ್ಕೊಂಡಿದ್ದಾರೆ ಅನ್ನುವಂಥದ್ದು. ಆದ್ರೆ ಎಲ್ಲೇ ಹೋಗ್ಲಿ, ಸೊ ನಮಗೆ ಅವ್ರ ಬಗ್ಗೆ ಮೂಲ ಮಾಹಿತಿಗಳು ಲಭ್ಯ ಆಗಿರೋದ್ರಿಂದ ಅವ್ರನ್ನ ಹಿಡದೇ ಹಿಡಿತೀವಿ ಅನ್ನುವಂಥ ವಿಶ್ವಾಸದಲ್ಲಿ ಸೈಬರ್ ಪೊಲೀಸ್ ಇರುವಂತದ್ದು. ಇದನ್ನ ನೋಡ್ತಾ ಹೋದ್ರೆ ರಮ್ಯಾ ಅವರಿಗೆ ಒಂದು ಅಶ್ಲೀಲವಾಗಿ ಮೆಸೇಜ್ ಮಾಡುವ ಮೂಲಕ ಅವರಿಗೆ ತೀರಾ ಅವರ ಘನತೆಗೆ ಧಕ್ಕೆ ತರಲಿಕ್ಕೆ ಮುಂದಾಗಿದ್ದಂತ ನಟ ದರ್ಶನ್ ಅಭಿಮಾನಿಗಳು ಅಂತ ಹೇಳ್ಕೊಂಡವರು ಇದ್ದಾರೆ. ಅವ್ರ ಎಲ್ಲರ ವಿರುದ್ಧವೂ ನಾವು ಕ್ರಮ ಕೈಗೊಳ್ತೀವಿ ಅನ್ನೋ ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಮುಂದಾಗಿದ್ದಾರೆ. ಮತ್ತೆ ಬೆಂಗಳೂರು ಪೊಲೀಸ್ ಆಯುಕ್ತರಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಈ ಬಗ್ಗೆ ಸ್ಪಷ್ಟನೆಯನ್ನು ಕೊಟ್ಟು ಇನ್ನುಳಿದವರ ವಿರುದ್ಧವೂ ಕ್ರಮ ಆಗುತ್ತೆ ಅನ್ನುವಂತ ಭರವಸೆಯನ್ನು ನೀಡಿದ್ದಾರೆ.
Okay,
ನಯನ.
thank you Ramesh.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.